ಕವಿ ಕುವೆಂಪು ವಿಚಾರಧಾರೆಗಳಿಗೆ ಸಮಾಧಿ ಕಟ್ಟಲು ಹೊರಟಿದೆಯಾ ಕುವೆಂಪು ಹೆಸರಿನ ಮಠ, ಅಂದರೆ ಕುವೆಂಪು ಪ್ರತಿಷ್ಠಾನ? ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಕೊಡಬೇಕು ಅಂತೇಳಿ ದೊಡ್ಡ ಚಳುವಳಿ ಹೋರಾಟ ಎಲ್ಲ ಆಗೋಯ್ತು. ಆದರೆ ಸಾವಿರಾರು ವರ್ಷಗಳ ಶೂದ್ರ ಮತ್ತು ದಲಿತ ತಳ ಸಮುದಾಯಗಳಿಗೆ ಧ್ವನಿಯಾಗಿ ಬರೆದಂಥ ಕುವೆಂಪು ಅವರ ಬುಡದಲ್ಲಿ, ಕುವೆಂಪು ಅವರ ಹೆಸರಲ್ಲಿ ಅಂದರೆ ಕುಪ್ಪಳ್ಳಿಯಲ್ಲಿ ನಾನ್ ವೆಜ್ ಮಾಡಂಗಿಲ್ವಾ? ಅಲ್ಲೇ ಬಾಡ್ ಮಾಡಂಗಿಲ್ವಲ್ಲ? ಅಲ್ಲಿ ತೂರ್ಕೊಂಡ್ರೋ ಪುರೋಹಿತರು ಯಾರು? ಕುವೆಂಪು ಹೆಸರಿಗೆ ಮಸಿ ಬಳಿಲು ಹೊರಟಿರುವ ರಾಜಕಾರಣದ ನೆಲೆಯಿಲ್ಲದವರಿಗೆ ನೆಲೆ ಕಂಡುಕೊಳ್ಳುವ ಗಂಜಿ ಕೇಂದ್ರ ಆಗಿದೆಯಾ? ಇವತ್ತು ಕುವೆಂಪು ವಿಚಾರಗಳು ಅಪ್ರಸ್ತುತನ? ಅಥವಾ ಸರ್ಕಾರ ಆಗಲಿ ಅಥವಾ ಕುವೆಂಪು ಪ್ರತಿಷ್ಠಾನ ಆಗಲಿ ಏನು ಕ್ರಮ ತಗೋತಾ ಇದೆ, ಏನು ಮಾಡ್ತಾ ಇದೆ ಇವತ್ತು? ಮತ್ತು ನಮ್ಮ ಸಾಂಸ್ಕೃತಿಕ ವಲಯದಲ್ಲ ಮಹಾನ್ ಬರಹಗಾರರು, ಸಾಹಿತಿಗಳೆಲ್ಲ ಇವತ್ತು ಕುವೆಂಪು ಬರ್ತಡೇಲಿ ಹಳೇ ಅಳಸೋಗಿರೋ ಭಾಷಣ ಹೊಡೆದು ಹೊಡೆದು ಗೌರವತನ ಗೌರವಧನಗಳ ತಗೊಂಡು ಮನೆಗೊಂಡ್ರ. ಕುವೆಂಪು ವಿಚಾರಧಾರೆಗಳಿಗೆ ಬಹಳ ದೊಡ್ಡ ಧ್ವನಿಯಾಗಿದ್ದಂಥ ರೈತ ಸಂಘ ಕೇಸರಿ ಶಾಲ ಹಾಕೊಂಡು ಆರ್ ಎಸ್ ಎಸ್ ಕಚೇರಿ ಉದ್ಘಾಟನೆ ಮಾಡಿಕೊಡುತ್ತಾ? ಇದೆಲ್ಲನ ನೋಡೋಣ. ಅದಕ್ಕಿಂತ ಮುಂಚೆ ಕನ್ನಡದ ಎಲ್ಲ ಜಾಣ ಜಾಣಿಯರಿಗೆ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ, ಹೊಸ ವರ್ಷ ಸೆಲೆಬ್ರೇಷನ್ ಮಾಡಿದ್ರಿ. ಅದಕ್ಕೆ ಹಿಂದಿನ ಎರಡು ಮೂರು ದಿವಸ ಹಿಂದೆ ಅಂದರೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕವಿ ಕುವೆಂಪು ಅವರ ಹುಟ್ಟಿದಬ್ಬ. ಸಹಜವಾಗಿ ಕೆಲವು ಸಂಘ ಸಂಸ್ಥೆಗಳು ಅಂದರೆ ಯಾಂತ್ರಿಕವಾಗಿ ಹೋದೆ ಸರ್ಕಾರ ಸಂಘ ಸಂಸ್ಥೆಗಳು ಅಲ್ಲಿ ಎಲ್ಲ ಕುವೆಂಪು ಪ್ರತಿಷ್ಠಾನ ಕುವೆಂಪು ಬರ್ತಡೇ ಮಾಡುತ್ತೆ, ಕುವೆಂಪು ಫೋಟೋ ಇಟ್ಕೊಂಡು ವಿನಾರ ಹಾಕ್ಕೊಂಡು ಒಂದೊಬ್ಬರು ಒಬ್ಬ ಮಹಾನ್ ಬರಹಗಾರಗಳನ್ನೆಲ್ಲ ಕರೆಸಿ ಅವ್ರು ಅದೇ ವರ್ಷ ವರ್ಷ ಹೊಡೆಯುವ ರಿಪೀಟ್ ಮಾಡುವ ಹಳಸಲು ಭಾಷಣಗಳನ್ನು ಮಾಡ್ಕೊಂಡು ಒಂದಷ್ಟು ಹೂವಿನಾರ ಹಾಕ್ಸ್ಕೊಂಡು ಶಾಲ ಹಾಕ್ಸ್ಕೊಂಡು ಒಂದು ಕವರಲ್ಲಿ ಗೌರವಧನ ಇಸ್ಕೊಂಡು ಆರಾಮಾಗಿ ಹೊಂಟ್ರು ಮನೆಗೆ. ಸರ್ಕಾರನು ಹೂ ಕುವೆಂಪು ವಿಶ್ವಮಾನವ ಸಂದೇಶ, ವೈಚಾರಿಕತೆ ಅದು ಇದು ಅಂತೇಳಿ ಒಂದಷ್ಟು ಅಧಿಕಾರಿಗಳು ಬಿಲ್ ಮಾಡ್ಕೊಂಡು ತಿಂದುಂಡು ಆರಾಮಾಗಾದರು. ಮತ್ತು ರಾಜಕಾರಣದ ನೆಲೆ ಇಲ್ಲದಂಥವ್ರಿಗೆ ಇವತ್ತು ಕುವೆಂಪು ಪ್ರತಿಷ್ಠಾನ ಮತ್ತೆ ಈ ಶನಿ ಸಂತಾನಗಳು ಒಕ್ಕರ್ಸ್ಕೋತಾ ಇದೆ. ನಿಮಗೆ ಗೊತ್ತಿದೆ, ಮಂಡ್ಯದಲ್ಲಿ ಬಾಡೂಟದ ವಿಚಾರ ಭಾಳ ದೊಡ್ಡ ಚಳುವಳಿ ಎಲ್ಲ ಮಾಡಿದರು. ಮಂಡ್ಯದಲ್ಲಿ ಭಾಳ ದೊಡ್ಡ ಹೋರಾಟ ಮಾಡಿದರು. ಬಹುಶಃ ಎಂಬತ್ತಾರು ವರ್ಷಗಳ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲೇ ಮಾಡೋಕ್ಕಾಗದೇ ಇರೋದನ್ನ ಸರ್ಕಾರದಿಂದ ಅಧಿಕೃತವಾಗಿ ಮೊಟ್ಟೆ ಕೊಡಿಸಿದ್ರು ಮತ್ತು ಬಾಡೂಟ ಕೊಟ್ಟರು. ಮಂಡ್ಯದವ್ರಿಗೆ ಭಾಳ ದೊಡ್ಡ ಕೃತಜ್ಞರಾಗಿರ್ಬೇಕು. ಮತ್ತು ಮಂಡ್ಯಕ್ಕೂ ಕುವೆಂಪುಗೂ ಬಹಳ ದೊಡ್ಡ ಅವಿನಾಭಾವ ಸಂಬಂಧ. ರೈತ ಸಂಘದವರು ಅತಿ ಹೆಚ್ಚು ಮಂತ್ರಮಂಗಲ್ಯ ಮದುವೆ ಮಾಡಿದ್ದೆ ಮಂಡ್ಯದಲ್ಲಿ. ಅದೇ ಮಂಡ್ಯದಲ್ಲಿ, ಅದೇ ಅನಿಕೇರಲ್ಲಿ ಮೊನ್ನೆ ಏನಾಯಿತು, ಭೈರವನ ದೇವಸ್ಥಾನ ದಲಿತರು ಸೇರಿಸಿಲ್ಲ, ದಲಿತರು ಹೋದ್ರು ಅನ್ನೋ ಕಾರಣಕ್ಕೆ ಭೈರವನ್ನೇ ಹೊರಗಡೆ ತಂದರು. ಇಷ್ಟೆಲ್ಲ ಯಾಕಾಯ್ತು ಇವತ್ತು? ಯಾಕಾಯಿತು? ನಾವೆಲ್ಲ ಕುವೆಂಪು ವಿಚಾರಗಳನ್ನ ಮರ್ತದ್ರಿಂದನೇ ಇರುವ. ಕುವೆಂಪು ಪ್ರಸ್ತುತ ಅಲ್ವಾ? ಕುವೆಂಪು ಬೇ ಕೇವಲ ಒಬ್ಬ ಕವಿ ಅಲ್ಲ, ಎಲ್ಲರಂಗೆ ಒಬ್ಬ ಕವಿ ಆಗಿದ್ರೆ ತಲೆ ಕೆಡಿಸ್ಕೋಬೇಕಾಗಿರಲ್ಲ. ಆದರೆ ಕುವೆಂಪು ಒಬ್ಬ ಸಾಂಸ್ಕೃತಿಕ ನಾಯಕ. ಅಂದರೆ ನಟರಾಜ್ ಹುಳಿಯಾರು ಹೇಳಿದಂಗೆ ಪಾಪವನ್ನು ಹೊರುವ ಲೇಖಕ. ಇಲ್ಲಿ ಧ್ವನಿ ಇಲ್ಲದವರ ದಮನಿತರ ಪರವಾಗಿ ನೂರಾರು ವರ್ಷ ಸಾವಿರಾರು ವರ್ಷಗಳ ಧ್ವನಿ ಇಲ್ಲದ ಜನ ಇತ್ತಲ್ಲ, ಅವ್ರಿಗೆ ಒಂದು ಸ್ಫೂರ್ತಿಯಾಗಿ ಎಲ್ರಿಗೂ ಸಹ ಬರೀಲಿಕ್ಕೆ, ಎಲ್ಲರೂ ಸಹ ಅಭಿಪ್ರಾಯ ಹಂಚ್ಕೊಳ್ಳಿಕ್ಕೆ, ಅವ್ರ ಮುನ್ನೆಲೆ ಬರಲಿಕ್ಕೆ ಒಂದು ರೀತಿ ಕುಮ್ಮಕ್ಕು ಕೊಟ್ಟಂಥವ್ರು ಮಹಾಕವಿ ಕುವೆಂಪು ಅವರು. ಕಳೆದ ಶತಮಾನವನ್ನು ಆವರಿಸಿದಂಥವ್ರು, ಇವತ್ತಿಗೂ ಸಹ ಹಲವಾರು ಜನ ಕಾಡುತ್ತಿರುವ ಲೇಖಕ ಕುವೆಂಪು. ಬರೀ ಬರಹಗಾರ ಮಾತ್ರ ಅಲ್ಲ, ಒಂದು ಕನ್ನಡಕ್ಕೆ ಘನತೆಯನ್ನ ತಂದುಕೊಟ್ಟಂಥವ್ರು ಕುವೆಂಪು. ಅಂತ ಕುವೆಂಪು ಅವ್ರಿಗೆ ಇವತ್ತು ಅವ್ರ ಹೆಸರಲ್ಲಿ ಒಂದು ಪ್ರತಿಷ್ಠಾನ ಅಂತ ಮಾಡ್ತಾ ಇದ್ದಾರೆ, ಕುವೆಂಪು ಪ್ರತಿಷ್ಠಾನ. ಏನ್ ಮಾಡ್ತಾ ಇದೆ ಕುವೆಂಪು ಪ್ರತಿಷ್ಠಾನ ಇವತ್ತು? ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಕೋಮುವಾದ ಅನ್ನೋದು ದಾಂಗುಡಿ ಇಡ್ತಾ ಇದೆ ಇವತ್ತು. ಅದರಲ್ಲೂ ವಿಷಯ ನಾನು ಹೇಳಿದೆ, ಮಂಡ್ಯಕ್ಕೂ ಕುವೆಂಪುಗೆ ಬಹಳ ಅವಿನಾಭಾವ ಸಂಬಂಧ ಅಂತ ಮಂಡ್ಯ ಮುಖಾಂತರ ಹೇಳ್ತಾ ಇದೆ. ಸ್ವತಃ ಕುವೆಂಪು ಜಿಲ್ಲೆಯಲ್ಲಿ ಇವತ್ತು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಕೋಮುವಾದ ಅನ್ನೋದು ಅಷ್ಟು ಬೇರು ಬಿಟ್ಟಿದೆ. ಯಾವ ಕುವೆಂಪು ವಿಚಾರಧಾರೆಗಳು ಕೋಮುವಾದ ವಿರುದ್ಧ, ಜಾತಿ ವ್ಯವಸ್ಥೆಯ ವಿರುದ್ಧ, ಪುರೋಹಿತಶಾಹಿ ವಿರುದ್ಧ ಆಯಿತೋ, ಅದೇ ಪುರೋಹಿತಶಾಹಿಗಳು, ಅದೇ ಕೋಮುವಾದಿಗಳು ಇವತ್ತು ಕುವೆಂಪು ಅವರ ಸ್ವಂತ ಜಿಲ್ಲೆಯಲ್ಲೇ ಬೇರು ಬಿಟ್ಕೊಂಡಿದ್ದಾರೆ ಇವತ್ತು. ಇದ್ರ ಬಗ್ಗೆ ಕುವೆಂಪು ಪ್ರತಿಷ್ಠಾನ ಏನ್ ಮಾಡ್ತಾ ಇದೆ? ಅಲ್ಲಿ ನಾನು ಕೆಲವು ವರ್ಷಗಳ ಹಿಂದೆ ಹೋದಾಗ ಒಂದು ಬೋರ್ಡ್ ಹಾಕಿದ್ರು, ಇಲ್ಲಿ ಮಾಂಸಾಹಾರ ಮಾಡಂಗಿಲ್ಲ ಅಂತ. ನಾನು ಕೇಳಿದೆ, ಯಾಕೆ ಸರ್ ಒಬ್ಬ ಸ್ವತಃ ಶೂದ್ರ ಕವಿ ಜಾಗದಲ್ಲಿ ಮಾಂಸಾಹಾರ ಮಾಡಂಗಿಲ್ಲ ಅಂತ ಹಾಕಿದ್ರ? ಅದೇನೋ ಒಂದು ಕೆಸಕ್ಕೆ ಬಾರ್ದರ ಕಾರಣ ಕೊಟ್ಟರು, ನಾಯಿಗಳು ಮೂಳೆ ಹೊತ್ಕೊಂಡು ಓಡಾಡ್ತವೆ ಹೆಂಗೆ ಹೆಂಗೆ ಅಂತ. ಮಾಂಸಾಹಾರ ಮಾಡ್ರೆ ಮೂಳೆನೇ ಇರುತ್ತೆ, ಏನು ದಂಟಿರುತ್ತಾ? ನಾವು ನೋಡ್ರಿ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಕೊಡಿಸ್ಬೇಕು ಅಂತ ಧ್ವನಿ ಎತ್ತಾ ಇದ್ರೆ ಇಲ್ಲಿ ಕೋ ಸ್ವತಃ ಕುವೆಂಪು ಜಾಗದಲ್ಲಿ ಇವತ್ತು ಮಾಂಸಾಹಾರ ಕೊಡಂಗಿಲ್ಲ ಅಂತ ಹೇಳ್ತಾರೆ. ಇದ್ಯಾವ ನ್ಯಾಯ ರೀ? ಅದೇ ಹೇಳಿದ್, ಇವತ್ತು ಕೋಮುವಾದ ಇಷ್ಟು ವಿಜೃಂಭಿಸ್ತಾ ಇರ್ಬೇಕಾದ್ರೆ ಕುವೆಂಪು ವಿಚಾರ ಕ್ರಾಂತಿಗೆ ಆಹ್ವಾನ ಭಾಷಣ ಮಾಡಿ ಐವತ್ತು ವರ್ಷ ಆದ ಈ ನೆನಪಲ್ಲಿ ಕುವೆಂಪು ವಿಚಾರಗಳನ್ನ ನೀವು ಶಾಲೆಗಳಿಗೆ, ಯುವ ಸಮುದಾಯಕ್ಕೆ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ? ಏನ್ ಕ್ರಮ ತಗೊಂಡಿದ್ದೀರಾ? ಇವತ್ತು ಬಿ ಎಲ್ ಶಂಕರ್ ಅಂತವರು ಇಲ್ಲಿ ರಾಜಕಾರಣದ ನೆಲೆ ಇಲ್ದವರು ಇವತ್ತು ಅಲ್ಲಿ ಗಂಜಿ ಕೇಂದ್ರ ಮಾಡ್ಕೊಂಡು ಕೊಂಡಿದ್ದಾರೆ. ಮತ್ತೆ ಮತ್ತೆ ತೇಜಸ್ವಿ ಪ್ರತಿಷ್ಠಾನಕ್ಕೆ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ, ಎಲ್ಲಾ ಕಸರತ್ತುಗಳು ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಫಸ್ಟ್ ಸರ್ಕಲ್ ಅಂತ ಒಂದು ಒಂದು ಜಾತಿ ಸಮುದಾಯದ ಒಂದು ವ್ಯಾಪಾರಸ್ಥರ ಸಂಘಟನೆ ಅವರು ಐವತ್ತು ಲಕ್ಷ ಘೋಷಣೆ ಮಾಡಿದ್ರು, ಕುವೆಂಪು ಸ್ಮಾರಕ ಕಟ್ತಾರೆ, ಇಲ್ಲೆಲ್ಲ ಬೆಂಗಳೂರಲ್ಲಿ ಒಂದು ಸ್ಮಾರಕ ಕಟ್ತಾರೆ ಅಂತ ಹೇಳ್ಬಿಟ್ಟು. ಬರೀ ಗಾಂಧೀಜಿಗೆ ಹೆಂಗೆ ಗಾಂಧಿ ಭವನದ ಹೆಗಣಗಳು ಸೇರ್ಕೊಂಡು ಸೇರ್ಕೊಂಡು ಅಂದ್ರೆ ಗಾಂಧೀಜಿ ಹೆಸರಲ್ಲಿ ಗುಡಿ ಕಟ್ಕೊಂಡು ಮಠ ಕಟ್ಕೊಂಡು ಕೂತ್ಕೊಂಡು ಗಾಂಧೀಜಿ ವಿಚಾರಗಳನ್ನ ಜನಸಾಮಾನ್ಯ ತಲುಪ ತಲುಪಿಸೋದ್ರಲ್ಲಿ ವಿಫಲರಾಗಿ ಗುಡಿ ಕಟ್ಕೊಂಡು ಗಾಂಧೀಜಿಯ ವಿಚಾರ ಸಮಾಧಿ ಮಾಡ್ತಾವ್ರು, ಬಸವಣ್ಣನಿಂಗ ನಾಶ ಮಾಡಿದ್ರು ಈ ಮಠ ಮಂದಿರಗಳು. ಅದೇ ತರ ಇವತ್ತು ಕುವೆಂಪು ಹೆಸರಲ್ಲಿ ಕುವೆಂಪು ಪ್ರತಿಷ್ಠಾನ ಅಂತ ಒಂದು ಗುಡಿ ಕಟ್ಕೊಂಡು ಕುವೆಂಪು ವಿಚಾರಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ ಇವತ್ತು. ನೀವು ಜನಸಾಮಾನ್ಯರಿಗೆ ಏನ್ ಮಾಡ್ತಾ ಇದ್ರ? ಕುವೆಂಪು ಅದರಲ್ಲೂ ಮದುವೆ ಅಂತ ಮಂತ್ರಮಾಂಗಲ್ಯ ಅಂತ ಒಂದು ಕ್ರಾಂತಿಯನ್ನ ಮಾಡಿದ್ರು. ಸ್ವತಃ ತೇಜಸ್ವಿ ಅವರು ಕುವೆಂಪು ಮಗನಿಗೆ ಫಸ್ಟ್ ಮದುವೆ ಮಾಡಿ, ರೈತ ಸಂಘದವರು ಸಾವಿರಾರು ಮದುವೆ ಮಾಡಿದ್ರು, ಅದರಲ್ಲೂ ಮಂಡ್ಯದಲ್ಲಿ.
ಇವತ್ತು ಅದನ್ನ ಎಷ್ಟು ಜನ ಮುಂದಕ್ಕೆ ನೋಡಿದ್ರು? ಇವತ್ತೆಷ್ಟು ಮಂತ್ರ ಮಂದ ಮಂಗಲ್ಯಗಳಾಗ್ತಾ ಇದೆ. ಅದು ಜನಗಳಿಗೆ ಪಾಪ ಎಷ್ಟೋ ಜನ ನಾವು ಜನಗಳ ದೂರಬಾರ್ದು, ಇವತ್ತಿನ ಹುಡುಗ ಹುಡುಗಿರನ್ನ ದೂರಬಾರ್ದು, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ತಿಳಿಸುವಂತ ಕೆಲಸವನ್ನ ಕುವೆಂಪು ಪ್ರತಿಷ್ಠಾನ ಆಗ್ಲಿ ಸರ್ಕಾರ ಆಗ್ಲಿ ಏನ್ ಮಾಡ್ತಾ ಇದೆ? ಅಟ್ಲೀಸ್ಟ್ ಸರ್ಕಾರಕ್ಕೆ ಪ್ರತಿಷ್ಠಾನಕ್ಕೆ ಬುದ್ಧಿ ಹೇಳ್ಬೇಕಾದಂತ ಈ ಸಾಂಸ್ಕೃತಿಕ ವಲಯದ ಒಂದಷ್ಟು ಜನ ಬುದ್ಧಿಜೀವಿಗಳಂತಾರಲ್ಲ, ನೀವುಗಳೇ ಅಧೋಗತಿ ಗಟಾರ ತಲುಪಿದಿರಲ್ಲ, ನಿಮ್ಗಳಿಗೆ ಗಂಜಿ ಕೇಂದ್ರದ ಒಂದು ಚೇರ್ಗಳು ಬೇಕಲ್ಲ ಇವತ್ತು ನಿಮ್ಗೆ, ನಿಮ್ಗೆ ಸಿಕ್ಕಿ ಸಾಕಲ್ಲ, ಏನ್ ಬೇಕಾರೋ ಆಗ್ಲಿ. ನಿಷ್ಠೂರ ಸರ್ಕಾರದ ತಪ್ಪುಗಳನ್ನ, ಇಂಥ ಪ್ರತಿಷ್ಠಾನಗಳ ತಪ್ಪುಗಳನ್ನ ಮುಲಾಜಿಲ್ದರೆ ಮಾತಾಡ ಅಂತ ಒಬ್ಬ ಸಾಹಿತಿಗಳು ಇವತ್ತು ಕಾಣ್ತಾ ಇಲ್ಲ. ಇವತ್ತು ನಿಮ್ಗೊಬ್ರಿಗೆ ಸಿಕ್ಕಿ ಸಾಕು ನಂಗೆ ಆಗೋಗಿದೆಯಲ್ಲ ಇವತ್ತು. ಜನ ಓದರಿಲ್ಲ ಅಂತ ಹೇಳ್ಬಾರ್ದು, ಇವತ್ತು ಯಾರು ಓದ್ತಾ ಇಲ್ಲ ಮತ್ತೊಂದು ಕಥೆ ಹೇಳ್ಬಾರ್ದು. ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ನಾಟಕ ಮಾಡಿದಾಗ ನಿರ್ದೇಶಕರು ಬಸವಲಿಂಗನ ಹೇಳ್ತಾರೆ, ಈ ನಾಟಕ ಶುರು ಮಾಡಿದ್ಮೇಲೆ ಇಪ್ಪತ್ತು ಸಾವಿರ ಮಲೆಗಳಲ್ಲಿ ಮದುಮಗಳ ಪುಸ್ತಕ ಸೇಲಾಯ್ತು ಅಂತ. ಇಪ್ಪತ್ತು ಸಾವಿರ ಸೇಲಾಯ್ತು. ನಾನೇ ಎರಡು ಮೂರು ಸಲ ನಾಟಕ ನೋಡಿದ್ವಿ, ಸಾವಿರಾರು ಜನ ಬಂದು ಸೇರ್ತಾ ಇದ್ರು, ಸೀಟ್ಗಳು ಇರ್ತಾ ಇರಲಿಲ್ಲ. ಜನ ನೆಟ್ಕವ್ರೆ, ಜನಗಳಿಗೆ ವಿಚಾರ ತಲುಪಿಸ್ತಾ ಇಲ್ಲ. ಹೊಸ ತಲೆಮಾರಿಗೆ ನೀವು ಶಾಲೆಗಳಿಗೆ ಕಾಲೇಜುಗಳಿಗೆ ಅಟ್ಲೀಸ್ಟ್ ಬೇರೇನು ಬೇಡ, ವಿಚಾರ ಕ್ರಾಂತಿಗೆ ಆಹ್ವಾನ ಇರಬೇಕು, ಸಾಂಸ್ಕೃತಿಕ ಹಳಗೆ ನಾಂದಿ ಇರ್ಬೋದು, ಮಂತ್ರಮಾಂಗಲ್ಯ ಇರ್ಬೋದು, ಇದು ತಲುಪಿಸ್ಬೋದಿತ್ತಲ್ಲ. ಈ ನಿಟ್ಟಲ್ಲಿ ಈ ಪ್ರತಿಷ್ಠಾನ ಏನ್ ಕೆಲಸ ಮಾಡ್ತಾ ಇದೆ? ನೀವು ಬರೀ ಬಿಲ್ಡಿಂಗ್ ಕಟ್ಬಿಟ್ರೆ ಆಯ್ತಾ? ಬಿಲ್ಡಿಂಗ್ಗಳು ಕಟ್ಕೊಂಡ್ರೆ ಏನ್ ಮಾಡ್ತೀರಾ? ಏನ್ ಪ್ರಯೋಜನ ಅಲ್ವಾ? ಮೊನ್ನೆ ನಾನು ಇದೇ ಸೋಷಿಯಲ್ ಮೀಡಿಯಾದಲ್ಲಿ ದೇವನೂರು ಮಹಾದೇವರದ ಒಂದು ಸುಮಾರು ಎರಡು ಎರಡ್ ಸಾವಿರದ ಹದಿನೆಂಟು ಅನ್ಸುತ್ತೆ ಒಂದು ಲೇಖನ ಓದ್ತಾ ಇದ್ದೆ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಜಗತ್ತಿನ ಅತ್ಯಂತ ಶ್ರೇಷ್ಠ ಕಾವ್ಯ ನಮ್ಮ ಮಹಾಭಾರತ, ಅದರ ನಂತರ ಲಿಯೋ ಟಾಲ್ಸ್ಟಾಯ್ನ ವಾರ್ ಅಂಡ್ ಪೀಸು, ಅದೇ ಸಾಲಲ್ಲಿ ಮಲೆಗಳಲ್ಲಿ ಮದುಮಗಳು ಅಂತ ಹೇಳ್ತಾರೆ. ಯಾರು ಸಣ್ಣ ಪುಟ್ಟ ಹೇಳ್ತಲ್ಲ ಇದು, ದೇವನೂರು ಮಹಾದೇವ ಸರ್ ಅಂತವರು ಮಲೆಗಳಲ್ಲಿ ಮದುಮಗಳನ್ನ ಮಹಾಭಾರತ ಮತ್ತು ಲಿಯೋ ಟಾಲ್ಸ್ಟಾಯ್ ಅವರ ವಾರ್ ಅಂಡ್ ಪೀಸ್ ಕಾದಂಬರಿ ಏನು ಮಹಾ ಕಾದಂಬರಿ ಇದೆಯಲ್ಲ, ಆ ಸಾಲಲ್ಲಿ ನಿಲ್ತಕ್ಕಂಥ ಕೃತಿ ಅಂತ ಹೇಳ್ತಾರೆ. ದುರಂತ ಏನಪ್ಪಾ ಅಂದ್ರೆ, ಒಂದಷ್ಟು ಜನ ಕಲ್ತವರೇ ಕುವೆಂಪು ಅವ್ರನ್ನ ಏನೋ ವ್ಯಂಗ್ಯ, ವಿಶ್ವಮಾನವ ಗೌಡ ಅನ್ನೋದು, ರೇಗ್ಸಕ್ ಹೋಗೋದು. ಅದ್ರಲ್ಲಿ ಒಬ್ಬ ಮಹಾನ್ ಭಾವ ಸಿಕ್ಕಿದ್ದ ನನಗೆ, ಬೆಂಗಳೂರು ಯೂನಿವರ್ಸಿಟಿಲಿ ಪಿ ಎಚ್ ಡಿ ಮಾಡ್ತಾವನಂತ ಅವನು, ಪಿ ಎಚ್ ಡಿ ಮಾಡ್ತಾವ್ರವರು. ಸರ್ ಕುವೆಂಪು ಬಗ್ಗೆ ನಮ್ಗೆ ತುಂಬಾ ತಕರಾರುಗಳಿದೆ, ಅಲ್ಲಿ ಇರ್ಬೋದು ಸರ್, ನೀವು ದೊಡ್ಡ ದೊಡ್ಡ ವಿಮರ್ಶಕರು ನಮಗೆ ಗೊತ್ತಿಲ್ಲ, ಒಂದ್ ಹೇಳಿ ನೋಡೋಣ ಅಂದೆ. ಅವ್ರು ಹೇಳಿದ್ದೇನು ಗೊತ್ತಾ, ಆ ಜೈ ಭಾರತ ಜನನಿಯ ತನುಜಾತಿ ಏನು ಇವತ್ತು ನಾಡಗೀತೆ ಆಗಿದೆಯಲ್ಲ, ಅದರಲ್ಲಿ ಬುದ್ಧನ್ ಸೇರಿಸಿಲ್ಲ ನೋಡಿ. ಒಬ್ಬ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಮಾಡ್ತಾ ಇರೋಂಥ ಮಹಾನ್ ಭಾವ್ರಿಗೆ ಇದು ತಕರಾರು, ಬುದ್ಧನ ಹೆಸರು ಬಂದಿಲ್ಲ, ಬೌದ್ಧ ಧರ್ಮದ ಹೆಸರು ಬಂದಿಲ್ಲ, ಎಲ್ಲ ಬಂದಿದೆ ಅಂತ. ಅಯ್ಯೋ, ನನ್ನಂತನಿಗೆ ಸಾಮಾನ್ಯನಿಗೆ ಅರ್ಥ ಆಗುತ್ತೆ, ನಿನ್ನಂತನಿಗೆ ಅರ್ಥ ಆಗ್ತಾ ಇಲ್ವಲ್ಲಪ್ಪ. ಅಂಬೇಡ್ಕರ್ ಅವರು ಐವತ್ತರ ದಶಕದಲ್ಲಿ ಬೌದ್ಧ ಧರ್ಮಕ್ಕೆ ಸ್ವೀಕರಿಸಿದ್ರೆ, ಮೂವತ್ತರ ದಶಕದಲ್ಲಿ ಕನ್ನಡಿಗರಿಗೆ ಮೊಟ್ಟ ಮೊದಲು ಅಂಬೇಡ್ಕರ್ಗಿಂತ ಮೊದಲು ಬುದ್ಧನ ಪರಿಚಯ ಮಾಡ್ತಾರೆ ಕುವೆಂಪು ಅವರು. ಕಾನೂರು ಹೆಗ್ಗಡತಿಯಲ್ಲಿ ಕೊನೆಗೆ ಪ್ರತಿಷ್ಠಾಪಿಸೋದು ಬುದ್ಧನನ್ನ. ಬುದ್ಧನ ಬಗ್ಗೆ ನಾಟಕ ಬರೀತಾರೆ, ಮಹಾರಥಿ ನಾಟಕ ಬರೀತಾರೆ. ಇವರು ಪೂರ್ವಗ್ರಹ ಇಟ್ಕೊಂಡು ಹೆಂಗಾದ್ರೂ ಮಾಡಿ ಇವ್ರನ್ನ ಕೆಣಕಲೇಬೇಕು ಅಂತ ಹೋದಾಗ ಇಂಥವೆಲ್ಲ ಏನೋ ಕೆಲ್ಸಕ್ಕೆ ಬರದೇ ಸಿಗ್ತಾರೆ. ಇನ್ನೊಬ್ರು ಮಹಾ ದೊಡ್ಡ ವಿದ್ವಾಂಸರು ಹೇಳ್ತಾ ಇದ್ರು, ಆ ಕುವೆಂಪು ಅವ್ರ ಕಾದಂಬರಿಗಳಲ್ಲಿ ಮುಸ್ಲಿಮರನ್ನ ವಿಲನ ಚಿತ್ರಿಸ್ಬಿಟ್ಟಿದ್ದಾರೆ. ನನಗೆ ಇಲ್ಲಿ ಒಂದು ಮಾತು ನೆನಪು, ದೇವ್ ಡಿ ಆರ್ ನಾಗರಾಜ್ ಅವ್ರದ್ದು. ಅವ್ರು ಹೇಳ್ತಾರೆ, ಮಲೆಗಳ ಕಲಾವಿದ ಕುವೆಂಪು ಮತ್ತು ತತ್ವಜ್ಞಾನಿ ಕುವೆಂಪು ಅಂತ. ಕಲಾವಿದ ಕುವೆಂಪು ಆಗಿ ನೋಡಬೇಕು, ಅಲ್ಲಿ ಸಾಬರ್ನ ವಿಲನ್ ಮಾಡಬೇಕು ಮತ್ತೊಂದು ಅಂತ ಅಲ್ಲ. ಆ ಕಾಲಘಟ್ಟ ಹೆಂಗಿತ್ತು ಹಂಗೆ ಚಿತ್ರಿಸಿದ್ದಾರೆ, ಯಥಾವತ್ತಾಗಿ ಚಿತ್ರಿಸ್ತಾ ಹೋಗ್ತಾರೆ. ಆದರೆ ಇವ್ರಿಗೆಲ್ಲ ಮನ್ಸಲ್ಲಿ ಏನೋ ಇಟ್ಕೊಂಡು ಅವ್ರನ್ನ ಟೀಕೆ ಮಾಡಲೇಬೇಕು ಅಂತ ಶುರು ಮಾಡಿದಾಗ ಹಿಂಗೆಲ್ಲ ಬರ್ತವೆ. ಆದರೆ ಒಂದಂತೂ ನಿಜ, ನೀವು ವಿಮರ್ಶೆ ಮಾಡಬಾರ್ದು, ಟೀಕೆ ಮಾಡಬಾರ್ದು ಅಂತಲ್ಲ, ಖಂಡಿತ ಮಾಡಿ. ಆದರೆ ಅವ್ನು ಯಾವನ ಚಕ್ರತೀರ್ಥನಂಗೆ ತುಂಬ ನೀಚ ದಡ್ಗೌಡ ಅಂತ ಮಾತಾಡೋದು, ಅಥವಾ ಇಲ್ಲಿ ಒಂದಷ್ಟು ಜನ ಸಂಘಿಗಳಿಗೆ ಯಾವುದಲ್ಲೂ ಕಮ್ಮಿ ಇಲ್ದ್ರೆ ಇನ್ನೊಂದಷ್ಟು ಜನ ಇದಾರಲ್ಲ, ವಿಶ್ವಮಾನವ ಗೌಡ ಅಂತ ವ್ಯಂಗ್ಯ ಮಾಡೋರು, ಈ ಥರ ಅಲ್ಲ. ನೀವು ವಸ್ತುನಿಷ್ಠವಾಗಿ ಅವರ ಸಾಹಿತ್ಯವನ್ನ ಎಲ್ಲವನ್ನು ಟೀಕೆ ಮಾಡ್ಬೋದು, ವಿಮರ್ಶೆ ಮಾಡ್ಬೋದು, ಯಾರನ್ನು ಬೇಕಾದ್ರೂ ಮಾಡ್ಬೋದು, ತಪ್ಪಿಲ್ಲ, ಅದರಲ್ಲೇನಿಲ್ಲ. ಎಲ್ಲರೂ ಸಹ ಸಾರ್ವಕಾಲಿಕ ಶ್ರೇಷ್ಠವಾಗಬೇಕು ಅಂತ ಏನಿಲ್ಲ. ಕೆಲವು ವಿಚಾರಗಳು ಆ ಆಯಾ ಕಾಲಘಟ್ಟಕ್ಕೆ ಪ್ರತಿಯೊಬ್ಬರು ಸಹ ವಿಮರ್ಶೆಗೊಳಪಡಬೇಕು, ವಿಮರ್ಶೆ ಒಳಪಟ್ಟು ಮರುಹುಟ್ಟು ಪಡಿಬೇಕು. ಅದರಲ್ಲಿ ಕುವೆಂಪು ಸಹ ಹೊರತಲ್ಲ. ನನ್ನ ಒಂದು ಇದರದೇನಪ್ಪ ಅಂದ್ರೆ, ಕುವೆಂಪು ಬರೀ ಬರಹಗಾರಲ್ದಲೆ ಇಡೀ ನಾಡನ್ನ ವೈಚಾರಿಕವಾಗಿ ಆವರಿಸಿದ್ರು, ಹಲವಾರು ಜನ ಕುಮ್ಮಕ್ಕು ಕೊಟ್ಟರು, ಸ್ಫೂರ್ತಿಯಾದರು, ಬರೆದ್ರು. ಹಿಂದೆ ಕಳ ಕಳೆದ ಶತಮಾನದಲ್ಲಿ ಸರ್ಕಾರನ ಅಥವಾ ಇತರ ಸಾಂಸ್ಕೃತಿಕ ವೇದಿಕೆಗಳನ್ನ ಅಥವಾ ಪ್ರತಿಷ್ಠಾನಗಳನ್ನ ತಪ್ಪು ಮಾಡಿದಾಗ ಮುಲಾಜಿಲ್ದ ಟೀಕೆ ಮಾಡೋಕ್ಕೆ ಲಂಕೇಶ್ ಇದ್ರು, ತೇಜಸ್ವಿ ಇದ್ರು, ಪ್ರೊಫೆಸರ್ ರಾಮದಾಸು, ನಂಜುಂಡಸ್ವಾಮಿ ಅಂತವರು ತುಂಬಾ ಜನ ಇದ್ರು. ಇವತ್ತು ಒಬ್ರು ಕಾಣಲ್ಲ ಆ ಥರ, ಒಬ್ರೂ ಕಾಣೋದಿಲ್ಲ ಇವತ್ತು. ಕುವೆಂಪು ಪ್ರತಿಷ್ಠಾನ, ಕಳದಾಳ್ ಪ್ರಕಾಶ್ ಅಂತವರು ಬರೀ ನೀವು ಅಡಿಗೆ ಕಾಂಟ್ರಾಕ್ಟ್ ಮಾಡ್ಕೊಂಡ್ರೆ ಲಾಯಕು, ಬಿ ಎಲ್ ಶಂಕರ್ ಅವರು ರಾಜಕಾರಣದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಬಂದು ಒಕ್ಕರ್ಸ್ಕೋತಾ ಇದ್ದಾರೆ. ಇವರೆಲ್ಲ ಬದಿಗಿಟ್ಟು ಹೊಸ ಆಲೋಚನೆ ಬರಬೇಕು. ಒಂದು ರೀತಿಯ ಇವತ್ತಿನ ಕಾಲಘಟ್ಟಕ್ಕೆ ಹೊಂದಿಕೊಳ್ಳುವ, ಅಂದ್ರೆ ಇವತ್ತು ಕಾಲಘಟ್ಟಕ್ಕೆ ಯುವ ಯುವ ಸಮುದಾಯಕ್ಕೆ ಏನ್ ಬೇಕು ಅದನ್ನು ಯೋಚನೆ ಮಾಡೋರು ಬರಬೇಕು. ಅಷ್ಟೇ ಅಲ್ಲ, ಕುವೆಂಪು ವಿಚಾರಗಳು ಹೊಸ ಒಂದು ಏನ್ ಹೇಳ್ತಾರೆ, ಹೊಸ ಮಾತುಗಳಲ್ಲಿ ಜನಗಳಿಗೆ ತಲುಪ್ತಾ ಹೋಗ್ಬೇಕು. ಅವರ ಮಂತ್ರಮಾಂಗಲ್ಯ ಅನ್ನೋದು ಒಂದು ಚಳುವಳಿ ಆಗ್ಬೇಕು, ದೊಡ್ಡ ಚಳುವಳಿ ಥರ ಆಗ್ಬೇಕು. ಒಂದು ಕಾಲದಲ್ಲಿ ನಾನು ಅವಾಗಲೇ ಹೇಳಿದೆ, ರೈತ ಸಂಘದವರು ಅದನ್ನ ಚಳುವಳಿ ಥರ ಮಾಡಿದ್ರು. ಆದ್ರೆ ಅದೇ ರೈತ ಸಂಘದ ಮುಖಂಡರು ಒಬ್ಬ ಆರ್ ಎಸ್ ಎಸ್ ಕಚೇರಿಯ ಕೇಸರಿ ಶಾಲ ಹಾಕೊಂಡು ಆರ್ ಎಸ್ ಎಸ್ ಕಚೇರಿ ಉದ್ಘಾಟನೆ ಮಾಡಕ್ ಹೋಗ್ತಾರೆ. ಎಲ್ಲಿಂದ ಎಲ್ಲಿಗೆ ಸಂಬಂಧ? ಇನ್ನೊಬ್ರು ಮಹಾನುಭಾವ ರೈತ ಸಂಘದವರು K S R T C driver conductor ಸಂಬಳ ಕೊಡ್ತಾ ಕೊಡ್ತಾರೆ. ಈಗ ಯೋಚನೆ ಮಾಡಿ, ಕುವೆಂಪು ವಿಚಾರಗಳನ್ನ ಯಾರು ಸಾಯಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಈ ಕೆಲವೊಂದಷ್ಟು ಸಂಘ ಸಂಸ್ಥೆಗಳು ಕುವೆಂಪು ಹೆಸರು ಹೇಳ್ಕೊಂಡು ಆ ಬಾಜಾ ಭಜಂತ್ರಿ ಬರ್ಸ್ಕೊಂಡು ಅವತ್ತು ಅದ್ಭುತವಾಗಿ ಯಾರ್ಯಾರಿಗೆ ಅವಾರ್ಡ್ ಕೊಟ್ಕೊಂಡು ಮಾಡ್ತಾರೆ ವಿನಃ ಇವ್ರಿಗೆ ಕುವೆಂಪುರ ಯಾವ ವೈಚಾರಿಕತೆನೂ ಬೇಕಾಗಿಲ್ಲ. ಕುವೆಂಪು ಕನಿಸಿದಂಥ ಏನು ಜಾತಿ ವಿನಾಶ ಇರ್ಬೋದು, ಮೌಢ್ಯ ವಿನಾಶ ಇರ್ಬೋದು, ಮತ್ತು ವಿಜ್ಞಾನದ ಬುದ್ಧಿ ಬರಲಿ ಅಂತ ಹೇಳ್ತಾರೆ ಅವರು, ಅದು ಯಾವುದೂ ಬೇಕಾಗಿಲ್ಲ. ಇದನ್ನ ಇವತ್ತಿನ ತಲೆಮಾರು ಅಳವಡಿಸ್ಕೋಬೇಕು. ಮತ್ತು ಬಹಳ ಪ್ರಮುಖವಾಗಿ ಹಿಂದಿ ವಿಚಾರದಲ್ಲಿ ಕುವೆಂಪು ಬಹಳ ವಿರುದ್ಧವಾಗಿದ್ದರು. ಅಂದ್ರೆ ಅವತ್ತೇ ಕುವೆಂಪು ನಮಗೆ ದ್ವಿಭಾಷೆ ಸಾಕು, ಕನ್ನಡ ಮತ್ತು ಇಂಗ್ಲೀಷ್, ಆಸಕ್ತಿ ಇದ್ರೆ ಏನು ಬೇಕಾದ್ರೂ ಕಲ್ತ್ಕೊಳ್ಳಿ ಅಂತ. ಅದು ಹಿಂದಿ ಆವರಿಸಿದೆ. ಇವತ್ತು ಒಂದಷ್ಟು ಚಳುವಳಿ ನಡೀತಾ ಇದೆ, ನಮಗೆ ಹಿಂದಿ ಬೇಡ ಹಿಂದಿ ಬೇಡ ಅಂತ ಹೇಳ್ಬಿಟ್ಟು. ಅವತ್ತೇ ಕುವೆಂಪು ಹೇಳಿದ್ರು. ಅದು ಇವತ್ತು ರಾಜಕಾರಣಕ್ಕೂ ಆಸಕ್ತಿ ಇಲ್ಲ, ಇವತ್ತಿನ ರಾ ಸಾಹಿತಿಗಳಿಗೂ ಅದು ಬೇಕಾಗಿಲ್ಲ, ಕುವೆಂಪು ಪ್ರತಿಷ್ಠಾನಕ್ಕೂ ಬೇಕಾಗಿಲ್ಲ. ನಾನು ಅದನ್ನೇ ಹೇಳಕ್ ಹೊರಟಿದ್ದು. ಇವರೆಲ್ಲ ಮತ್ತೆ ಇವರೆಲ್ಲ ಶನಿ ಸಂತಾನಗಳನ್ನು ಕಿತ್ತು ಬಿಸಾಕಿ ಹೊಸ ಆಲೋಚನೆ, ಹೊಸ ಶಕ್ತಿ, ಹೊಸ ರೂಪದಲ್ಲಿ, ಹೊಸ ಮಾತುಗಳಲ್ಲಿ ಕುವೆಂಪು ವಿಚಾರಗಳು ಜನಸಾಮಾನ್ಯನ ತಲುಪಬೇಕು. ಅದರಲ್ಲೂ ಒಂದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು, ಹಳೆ ಮೈಸೂರು ಭಾಗದಲ್ಲಿ, ಹಳೆಯ ಮೈಸೂರು ಕೋಮುವಾದವ ಅಪ್ಪಿಕೊಳ್ಳಲು ಹೊರಟಿರುವ ಹಳೆ ಮೈಸೂರು ಭಾಗದಲ್ಲಿ ಕುವೆಂಪು ವಿಚಾರಗಳಿಂದ ಮಾತ್ರ ಇಲ್ಲಿ ಸರಿ ಮಾಡಕ್ ಸಾಧ್ಯ, ಇನ್ಯಾವುದೂ ನಡೆಯಲ್ಲ, ಇನ್ಯಾರ ಮಾತುಗಳು ನಡೆಯಲ್ಲ. ಕುವೆಂಪು ಮುಂದಿಟ್ಕೊಂಡು ಕೋಮುವಾದನ ಬಗ್ಬಡಿಕ ವಿನಃ ಇನ್ನು ಯಾರೋ ಮಾತುಗಳು ಇಲ್ಲಿ ನಡೆಯಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು.